ಪಾಕಿಸ್ತಾನದ ರಾಜಕೀಯ ಪರಿಸ್ಥಿತಿ ಬುಧವಾರ ಸ್ಫೋಟಕ ಹಂತವನ್ನು ತಲುಪಿದೆ. ರಾವಲ್ಪಿಂಡಿಯ ಅಡಿಯಾಲ ಜೈಲಿನಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ಮಾಜಿ ಪ್ರಧಾನಿ ಹಾಗೂ ಪಾಕಿಸ್ತಾನ ತೆಹರೀಕ್ ಎ ಇನ್ಸಾಫ್ ಅಂದರೆ ಪಿಟಿಐ ಪಕ್ಷದ ಮುಖ್ಯಸ್ಥ ಇಮ್ರಾನ್ ಖಾನ್ ಅವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರುವ ಭಯಾನಕ ವದಂತಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿವೆ. ಯಾವುದೇ ಅಧಿಕೃತ ಸರ್ಕಾರಿ ಸಂಸ್ಥೆಯಾಗಲಿ ಅಥವಾ ಸೇನೆಯಾಗಲಿ ಈ ಬಗ್ಗೆ ಸ್ಪಷ್ಟನೆ ನೀಡದೇ ಇರುವುದು ಈ ವದಂತಿಗಳ ಬೆಂಕಿಗೆ ತುಪ್ಪ ಸುರಿದಂತಾಗಿದೆ. ಅಫ್ಘಾನಿಸ್ತಾನ್ ಟೈಮ್ಸ್ ಎಂಬ ಹೆಸರಿನ ಮಾಧ್ಯಮ ವಿಶ್ವಾಸಾರ್ಹ ಮೂಲಗಳನ್ನು ಉಲ್ಲೇಖಿಸಿ ಇಮ್ರಾನ್ ಖಾನ್ ಅವರನ್ನ ಜೈಲಿನಲ್ಲಿ ನಿಗೂಢವಾಗಿ ಹತ್ಯೆ ಮಾಡಲಾಗಿದೆ ಮತ್ತು ಅವರ ದೇಹವನ್ನ ರಹಸ್ಯವಾಗಿ ಸ್ಥಳಾಂತರಿಸಲಾಗಿದೆ ಅಂತ ವರದಿ ಮಾಡಿದ್ದೇ ಈ ಎಲ್ಲ ಕೋಲಾಹಲಕ್ಕೆ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿದ್ದು, ಯಾವುದೇ ಅಧಿಕೃತ ಸರ್ಕಾರಿ ಸಂಸ್ಥೆಯಾಗಲಿ ಅಥವಾ ಸೇನೆ ಆಗಲಿ ಈ ಬಗ್ಗೆ ಸ್ಪಷ್ಟನೆ ನೀಡದೇ ಇರುವುದು ಜನರ ಆತಂಕವನ್ನ ಇಮ್ಮಡಿಗೊಳಿಸಿದೆ. ವದಂತಿಗಳ ಹಿನ್ನೆಲೆಯಲ್ಲಿ ಪಿಟಿಐ ಪಕ್ಷದ ಸಾವಿರಾರು ಬೆಂಬಲಿಗರು ಅಡಿಯಾಲ ಜೈಲಿನತ್ತ ಧಾವಿಸಿದ ಪರಿಣಾಮ ಪರಿಸ್ಥಿತಿ ಉದ್ವಿಗ್ನತೆಯ ಹಂತ ತಲುಪಿತ್ತು. ಜೈಲು ಆಡಳಿತ ಅಥವಾ ಪಾಕಿಸ್ತಾನ ಸರ್ಕಾರದಿಂದ ಇನ್ನೂ ಅಧಿಕೃತ ಸ್ಪಷ್ಟೀಕರಣ ಲಭ್ಯವಾಗಿಲ್ಲ ಅಂತ indiatoday.in ವರದಿ ಮಾಡಿದೆ. ಕಳೆದ ಒಂದು ತಿಂಗಳಿನಿಂದ ಇಮ್ರಾನ್ ಖಾನ್ ಅವರನ್ನ ಭೇಟಿಯಾಗಲು ಯಾರಿಗೂ ಅವಕಾಶ ನೀಡ್ತಿಲ್ಲ. ಅವರ ಮೇಲೆ ಹೇರಲಾಗಿರುವ ಈ ಅಘೋಷಿತ ಸಂಪರ್ಕ ನಿಷೇಧ ಈ ವದಂತಿಗಳಿಗೆ ಮತ್ತಷ್ಟು ಪುಷ್ಟಿ ನೀಡಿದಂತಾಗಿದೆ. ಈ ಆತಂಕದ ನಡುವೆಯೇ ತಮ್ಮ ಸಹೋದರನ ಸುರಕ್ಷತೆಯ ಬಗ್ಗೆ ಕಳವಳಗೊಂಡ ಇಮ್ರಾನ್ ಖಾನ್ ಅವರ ಸಹೋದರಿಯರಾದ ಆಲಿಮಾ, ನೌರೀನ್ ಮತ್ತು ಉಜ್ಮಾ ಅವರು ರಾವಲ್ಪಿಂಡಿ ಜೈಲಿನ ಹೊರಗೆ ಪ್ರತಿಭಟನೆ ನಡೆಸಿದ ಘಟನೆ ಪರಿಸ್ಥಿತಿಯ ಗಂಭೀರತೆಯನ್ನ ಎತ್ತಿ ತೋರಿಸುತ್ತೆ. ಕುಟುಂಬಸ್ಥರ ಆರೋಪದ ಪ್ರಕಾರ ಅವರು ಇಮ್ರಾನ್ ಖಾನ್ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಲು ಹೋದಾಗ ಪಾಕಿಸ್ತಾನದ ಪೊಲೀಸರು ಅವರ ಮೇಲೆ ಬಲಪ್ರಯೋಗ ಮಾಡಿದ್ದಾರೆ. ಪೊಲೀಸರು ಬೀದಿ ದೀಪಗಳನ್ನ ಆರಿಸಿ ಕತ್ತಲೆಯಲ್ಲಿ ಮಹಿಳೆಯರ ಮೇಲೆ ಲಾಠಿ ಪ್ರಹಾರ ನಡೆಸಿದ್ದಾರೆ ಮತ್ತು ಅವರನ್ನ ಹಿಡಿದು ಎಳೆದಾಡಿದ್ದಾರೆ ಅನ್ನೋದು ಅತ್ಯಂತ ಗಂಭೀರವಾದ ಆರೋಪ. ಜೈಲು ಅಧಿಕಾರಿಗಳು ಕೇವಲ ಕುಟುಂಬಸ್ಥರಿಗೆ ಮಾತ್ರವಲ್ಲದೆ ಇಮ್ರಾನ್ ಖಾನ್ ಅವರ ವಕೀಲರಿಗೆ ಮತ್ತು ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದ ಮುಖ್ಯಮಂತ್ರಿಯವರಿಗೂ ಭೇಟಿ ನಿರಾಕರಿಸಿರೋದು ಅನೇಕ ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಜೈಲಿನಲ್ಲಿ ಪ್ರತ್ಯೇಕ ಕೊಠಡಿಯಲ್ಲಿ ಏಕಾಂಗಿಯಾಗಿ ಇಡಲಾಗಿರುವ 72 ವರ್ಷದ ಇಮ್ರಾನ್ ಖಾನ್ ಅವರ ಆರೋಗ್ಯ ಮತ್ತು ಸುರಕ್ಷತೆಯ ಬಗ್ಗೆ ಪಾರದರ್ಶಕತೆಯ ಕೊರತೆ ಇರೋದು ಭಯ ಮೂಡಿಸಿದೆ. ಇಮ್ರಾನ್ ಖಾನ್ ಅವರ ಇಂದಿನ ಈ ಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳೋಕೆ ಅವರು ನಡೆದು ಬಂದ ಹಾದಿಯನ್ನ ಒಮ್ಮೆ ಅವಲೋಕಿಸೋದು ಅವಶ್ಯಕ. ಲಾಹೋರ್ನ ಶ್ರೀಮಂತ ಪಶ್ತೂನ್ ಕುಟುಂಬದಲ್ಲಿ ಜನಿಸಿದ ಇಮ್ರಾನ್ ರಾಜಕೀಯಕ್ಕೆ ಬರುವ ಮುನ್ನವೇ ಪಾಕಿಸ್ತಾನದ ರಾಷ್ಟ್ರೀಯ ಹೀರೋ ಆಗಿದ್ರು. 1992ರಲ್ಲಿ ಪಾಕಿಸ್ತಾನಕ್ಕೆ ಚೊಚ್ಚಲ ಕ್ರಿಕೆಟ್ ವಿಶ್ವಕಪ್ ತಂದುಕೊಟ್ಟ ನಾಯಕರಾಗಿ ಅವರು ಜನಮಾನಸದಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದ್ರು. ಕ್ರೀಡಾ ನಿವೃತ್ತಿಯ ನಂತರ ಶೌಕತ್ ಖಾನಂ ಕ್ಯಾನ್ಸರ್ ಆಸ್ಪತ್ರೆಯನ್ನ ಸ್ಥಾಪಿಸಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡ ಅವರು 1996ರಲ್ಲಿ ಪಾಕಿಸ್ತಾನ್ ತೆಹರಿಕ್ ಎ ಇನ್ಸಾಫ್ ಅಂದ್ರೆ ಪಿಟಿಐ ಪಕ್ಷವನ್ನ ಸ್ಥಾಪಿಸುವ ಮೂಲಕ ರಾಜಕೀಯ ಅಖಾಡಕ್ಕೆ ಧುಮುಕಿದ್ರು. ಆರಂಭದಲ್ಲಿ ಅವರ ಪಕ್ಷಕ್ಕೆ ಅಷ್ಟೇನೂ ಜನಬೆಂಬಲ ಸಿಗಲಿಲ್ಲವಾದರೂ ಭ್ರಷ್ಟಾಚಾರದ ವಿರುದ್ಧದ ಅವರ ನಿರಂತರ ಹೋರಾಟ ಮತ್ತು ನಯಾ ಪಾಕಿಸ್ತಾನ್ ಅಂದ್ರೆ ಹೊಸ ಪಾಕಿಸ್ತಾನವನ್ನು ನಿರ್ಮಿಸುವ ಕನಸು ಯುವಜನತೆಯನ್ನ ಆಕರ್ಷಿಸಿತು. ಸುಮಾರು 2 ದಶಕಗಳ ಸುದೀರ್ಘ ಹೋರಾಟದ ನಂತರ 2018ರಲ್ಲಿ ಅವರು ಪಾಕಿಸ್ತಾನದ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ರು. ಇಮ್ರಾನ್ ಖಾನ್ ಅವರು ಅಧಿಕಾರಕ್ಕೆ ಬಂದಾಗ ಸೇನೆಯ ಬೆಂಬಲವಿತ್ತು ಅನ್ನೋದು ಗುಟ್ಟಿನ ವಿಷಯವೇನಲ್ಲ. ಆದರೆ ಅಧಿಕಾರಕ್ಕೆ ಬಂದ ನಂತರ ಆಡಳಿತ ನಡೆಸುವಲ್ಲಿ ಅವರು ಅನೇಕ ಸವಾಲುಗಳನ್ನು ಎದುರಿಸಬೇಕಾಯಿತು.
ಅವರ ಆಡಳಿತದ ಅವಧಿಯಲ್ಲಿ ಪಾಕಿಸ್ತಾನ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕ್ತು ಮತ್ತು ಹಣದುಬ್ಬರ ಗಗನಕ್ಕೇರ್ತು. ಇದರ ಜೊತೆಗೆ ಪಾಕಿಸ್ತಾನದ ಪ್ರಬಲ ಸೇನೆಯೊಂದಿಗೆ ಅವರ ಸಂಬಂಧ ಹಳಸೋಕೆ ಆರಂಭಿಸಿತು. ಐಎಸ್ಐ ಮುಖ್ಯಸ್ಥರ ನೇಮಕದ ವಿಷಯದಲ್ಲಿ ಅಂದಿನ ಸೇನಾ ಮುಖ್ಯಸ್ಥ ಜನರಲ್ ಬಾಜ್ವಾ ಅವರೊಂದಿಗೆ ಉಂಟಾದ ಭಿನ್ನಾಭಿಪ್ರಾಯ ಇಮ್ರಾನ್ ಖಾನ್ ಅವರ ಪತನಕ್ಕೆ ಮುನ್ನುಡಿಯಾಯಿತು. ಅಂತಿಮವಾಗಿ 2022ರ ಏಪ್ರಿಲ್ನಲ್ಲಿ ವಿರೋಧ ಪಕ್ಷಗಳು ಮಂಡಿಸಿದ ಅವಿಶ್ವಾಸ ನಿರ್ಣಯದ ಮೂಲಕ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಲಾಯಿತು. ಪಾಕಿಸ್ತಾನದ ಇತಿಹಾಸದಲ್ಲಿ ಅವಿಶ್ವಾಸ ನಿರ್ಣಯದ ಮೂಲಕ ಪದಚ್ಯುತಗೊಂಡ ಮೊದಲ ಪ್ರಧಾನಿ ಅನ್ನೋ ಕುಖ್ಯಾತಿಗೆ ಅವರು ಒಳಗಾದ್ರು. ಆದರೆ ಅಧಿಕಾರ ಕಳ್ಕೊಂಡ ನಂತರ ಸುಮ್ಮನೆ ಕೂರದ ಇಮ್ರಾನ್ ದೇಶದಾದ್ಯಂತ ಬೃಹತ್ ರ್ಯಾಲಿಗಳನ್ನು ನಡೆಸಿ ಸೇನೆ ಮತ್ತು ಅಮೆರಿಕದ ವಿರುದ್ಧ ನೇರ ವಾಗ್ದಾಳಿ ನಡೆಸುವ ಮೂಲಕ ಸೇನಾಪಡೆಯನ್ನ ಕೆರಳಿಸಿದ್ರು. ಅಧಿಕಾರ ಕಳ್ಕೊಂಡ ನಂತರದ ದಿನಗಳಲ್ಲಿ ಇಮ್ರಾನ್ ಖಾನ್ ಅವರ ಹೋರಾಟ ಮತ್ತಷ್ಟು ತೀವ್ರವಾಯಿತು. ಅವರ ಮೇಲೆ ಹತ್ಯೆಯ ಯತ್ನವೂ ನಡೆಯಿತು. ಅಂತಿಮವಾಗಿ ಆಗಸ್ಟ್ 2023ರಲ್ಲಿ ತೋಷಾಖಾನ ಭ್ರಷ್ಟಾಚಾರ ಪ್ರಕರಣದಲ್ಲಿ ಅವರಿಗೆ ಜೈಲು ಶಿಕ್ಷೆಯನ್ನು ವಿಧಿಸಲಾಯಿತು. ನಂತರ ಸೈಫರ್ ಕೇಸ್ ಸೇರಿದಂತೆ ನೂರಾರು ಪ್ರಕರಣಗಳನ್ನು ಅವರ ಮೇಲೆ ದಾಖಲಿಸಲಾಯಿತು. ಆದರೂ ಜೈಲಿನಲ್ಲಿ ಇದ್ಕೊಂಡೇ ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ತಂತ್ರಜ್ಞಾನದ ಮೂಲಕ ತಮ್ಮ ಭಾಷಣಗಳನ್ನು ಹೊರತರುವಲ್ಲಿ ಮತ್ತು ಜನರನ್ನ ತಲುಪುವಲ್ಲಿ ಅವರು ಯಶಸ್ವಿಯಾದರು. ಈಗ ಹಬ್ಬಿರುವ ಸಾವಿನ ವದಂತಿಗಳು ನಿಜಾನ ಅಥವಾ ಸುಳ್ಳ ಅಂತ ಖಚಿತವಾಗಿ ಹೇಳಲಾಗದೇ ಇದ್ರೂ ಇದು ವಿರೋಧಿಗಳ ಅಥವಾ ಸೇನೆಯ ಮಾನಸಿಕ ಒತ್ತಡ ತಂತ್ರ ಆಗಿರಬಹುದು ಎಂಬ ಅನುಮಾನವೂ ಇದೆ. ಬೆಂಬಲಿಗರ ಮನೋಸ್ಥೈರ್ಯವನ್ನ ಕುಗ್ಗಿಸಲು ಅಥವಾ ಸಾರ್ವಜನಿಕರ ಪ್ರತಿಕ್ರಿಯೆಯನ್ನ ಪರೀಕ್ಷಿಸಲು ಇಂತಹ ವದಂತಿಗಳನ್ನು ಹಬ್ಬಿಸಿರುವ ಸಾಧ್ಯತೆಯನ್ನು ತಳ್ಳಿಹಾಕುವಂತಿಲ್ಲ. ಒಟ್ಟಾರೆಯಾಗಿ ಹೇಳೋದಾದ್ರೆ ಇಮ್ರಾನ್ ಖಾನ್ ಕೇವಲ ಒಬ್ಬ ರಾಜಕಾರಣಿಯಲ್ಲ, ಬದಲಾಗಿ ಪಾಕಿಸ್ತಾನದ ಬಹುದೊಡ್ಡ ಜನಸಮೂಹದ ಭಾವನೆ ಆಗಿದ್ದಾರೆ. ಒಂದು ವೇಳೆ ಈ ಸಾವಿನ ವದಂತಿಗಳು ನಿಜವಾಗಿದ್ರೆ ಪಾಕಿಸ್ತಾನ ಹಿಂದೆಂದೂ ಕಾಣದಂತ ಆಂತರಿಕ ದಂಗೆಗೆ ಸಾಕ್ಷಿಯಾಗುವ ಅಪಾಯ ಇದೆ. ಈಗಾಗಲೇ ಆರ್ಥಿಕವಾಗಿ ಅಧೋಗತಿಗೆ ಇಳಿದಿರುವ ದೇಶಕ್ಕೆ ಇದು ಮರಣಶಾಸನ ಆಗಬಲ್ಲದು. ಪ್ರಸ್ತುತ ಪಾಕಿಸ್ತಾನದ ಆಡಳಿತ ವ್ಯವಸ್ಥೆ ಮತ್ತು ಸೇನೆ ಮೌನ ಮುರಿದು ಇಮ್ರಾನ್ ಖಾನ್ ಅವರ ನೈಜ ಸ್ಥಿತಿಯನ್ನ ಜಗತ್ತಿಗೆ ತಿಳಿಸಬೇಕಾದ ಅನಿವಾರ್ಯತೆ ಇದೆ. ಪಾರದರ್ಶಕತೆಯ ಕೊರತೆ ಮತ್ತು ಸೇನೆಯ ಅತಿಯಾದ ಹಸ್ತಕ್ಷೇಪ ಪಾಕಿಸ್ತಾನದ ಪ್ರಜಾಪ್ರಭುತ್ವವನ್ನು ಅಣಕಿಸ್ತಾ ಇದ್ದು, ಸದ್ಯದ ಮಟ್ಟಿಗೆ ಇಮ್ರಾನ್ ಖಾನ್ ಅವರ ಭವಿಷ್ಯ ಮತ್ತು ಪಾಕಿಸ್ತಾನದ ಸ್ಥಿರತೆ ಎರಡೂ ಕತ್ತಲೆಯಲ್ಲಿವೆ ಅಂತಾನೆ ಹೇಳಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.